ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ?
ಇವತ್ತು ನಮ್ಮ ಅಕ್ಕನ ಮನೆ ಹೊಸ ಮನೆಗೆ ಹೋಗಿದ್ದಾರೆ.
ಚೆನ್ನಾಗಿದ್ದೀರಾ? ನಾನು ಇವತ್ತು ನೈಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ನೈಟ್ ಅಂದರೆ ಸಾಯಂಕಾಲ ಒಂದು 6:30 7 ಆಗಿತ್ತು.
ಹಾಗಾಗಿ ಊಟಕ್ಕೆ ಬನ್ನಿ ಅಂತ ಹೇಳಿದರು. ಬೆಳಗ್ಗೆನೆ ಬೇಗ ಪೂಜೆ ಆಗಿತ್ತಂತೆ.
ನಾನು ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬರಬೇಕಿತ್ತು.
ಸೊ ಹಾಗಾಗಿ ಅಷ್ಟು ಬೇಗ ಯಾರೂ ಬರಲ್ವಲ್ಲ ಅಂದ್ಬಿಟ್ಟು ಈವ್ನಿಂಗ್ಗೆ ಊಟಕ್ಕೆ ಬನ್ನಿ ಅಂತ ಹೇಳಿದರು.
ಮಳೆ ಬೇರೆ ತುಂಬ ಅಂದರೆ ತುಂಬ ಮಳೆ ಬರ್ತಿತ್ತು ಇವತ್ತು. ಸೊ ಹಾಗಾಗಿ ಮಕ್ಕಳನ್ನು ಕರ್ಕೊಂಡು ಊಟಕ್ಕೆ ಹೋಗಬೇಕಿತ್ತು.
ಅದಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ.
ಅಕ್ಕನ ಮನೆಯಲ್ಲಿ ರಿಲೋಟಿಂಗ್ ಮಾಡಿದರು ಹೋಮ್ನ. ಸೊ ಹಾಗಾಗಿ ಊಟಕ್ಕೆ ಬರೋಕ್ಕೆ ಹೇಳಿದ್ರು ಅಂತ ಹೋಗ್ತಾಯಿದ್ದೀನಿ.
ತುಂಬ ಮಳೆ ಬರ್ತಾಯಿದೆ, ಹಾಗೂ ಹೋಗ್ಬೇಕಲ್ವಾ, ಹೋಗ್ತಾ ಇದ್ದೀನಿ.
ಒಬ್ಬಳನ್ನ ಟ್ಯೂಷನಿಂದ ಕರ್ಕೊಂಡು ಬಂದೆ.
ಅಮ್ಮ ಕೀ ಕೊಡಮ್ಮ.
ಬರೋ ಟೈಮಲ್ಲಿ ಅವಳು ಮೇಲೆ ಮೆಟ್ಲಿಂದ ಟ್ಯೂಷನಿಂದ ಇಳಿಬೇಕಾದಾಗ ಮೆಟ್ಲ ಹತ್ರ ಜಾರ್ ಸ್ಕಿಡ್ಡಾಗಿ ಬಿದ್ದುಬಿಟ್ಲಂತೆ. ಸ್ವಲ್ಪ ಸೊಂಟದೇನೋ ಪೇಯ್ನ್ ಆಗಿತ್ತು ಅಂದ್ಬಿಟ್ಟು ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ಸ್ಪ್ರೇ ಮೂವ್ ಎಲ್ಲ ತಿಕ್ಕಿ ಅವಳಿಗೆ ಸ್ವಲ್ಪ ಅದೇನಿದೆಯೋ ಅದನ್ನೆಲ್ಲ ಪ್ಯಾಂಪರಿಂಗ್ ಮಾಡಿಬಿಟ್ಟು ನಾನು ಮಾತ್ರ ಅವಳನ್ನ ನಮ್ಮಮ್ಮನ್ನ ಕರ್ಕೊಂಡು ನಾನು ಅವ್ರ ಮನೆಗೆ ಬರ್ತಿದ್ದೆ. ಅದಕ್ಕೆ ಮುಂಚೆನೇ ಟ್ಯೂಷನಿಂದ ಬರ್ತಾನೆ ನಾನು ಇನ್ನಿಬ್ಬರು ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದಿದ್ದೆ.
ಸ್ವಲ್ಪ ಆಯ್ತಂತೆ, ಅದೇನೋ ಅಷ್ಟೊಂದೇನು ಜಾಸ್ತಿ ಆಗಿಲ್ಲ.
ಸೊ ಹಂಗಾಗಿ ನಮ್ಮ ಮನೆಯವರು ಕೂಡ ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಗೆ ಬಂದಿದ್ದರು. ಸೊ ಅಲ್ಲಿ ಬಂದಿದ ತಕ್ಷಣ ಅವರಿನ್ನೂ ಪೂಜಾರು ಬಂದಿರಲಿಲ್ವಂತೆ.
ಮೆಟ್ಲಲ್ಲಿ ಬಿದ್ದೋದ್ಲು.
ದೇವ್ರ ಪೂಜೆ ಮಾಡಾದಮೇಲೆ ಊಟ ಇತ್ತು. ಸೊ ಹಂಗಾಗಿ ಪೂಜೆ ಮಾಡೋಕ್ಕೆ ಮುಂಚೆ ಎಂಜಿಲೆಲ್ಲ ಮಾಡಬಾರ್ದಲ್ವ, ನಮ್ಮ ಕಡೆ ಎಲ್ಲ ಇದೇ ಥರ ಮಾಡೋದು. ಸೊ ಹಾಗಾಗಿ ಅವರು ದೇವ್ರ ಪೂಜಿಸ್ತಾಯಿದ್ರು.
ಏನು
ಅವ್ರು ಮನೆ ದೇವ್ರದ್ದು ಆದಿಚುಂಚನಗಿರಿ ಅಂತ ಮನೆ ದೇವ್ರ ಪೂಜೆ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಏನೋ ಒಂದು ಎಮರ್ಜೆನ್ಸಿ ಕೆಲಸ ಇದೆ, ನಾನು ಬ್ಯುಸಿ ಇದ್ದೀನಿ 8 ಓ ಕ್ಲಾಕಿಂದಾನೆ, 8 ಆದರೂ ಇನ್ನೂ ನನಗೆ ಇದಾಗುತ್ತೆ, ನಾನು ವೆಯ್ಟ್ ಮಾಡಲ್ಲ, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅವ್ರಿಗೆ ಕೀ ಇಸ್ಕೊಟ್ಟೆ ನಮ್ಮಮ್ಮನ ಹತ್ರ. ಕೀ ತೊಗೊಂಡು ಅವರು ಮನೆಗೆ ಹೋದರು. ನಾವು ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೇಗೆ ಪೂಜೆ ಮಾಡ್ತಿದ್ದಾರೆ ಅಂತ ಒಂದ್ಸಲ ನೋಡಿ, ಹಾಗೆ ಅವ್ರ ವಿಡಿಯೋನೂ ಹಾಕ್ತೀನಿ.
ಇನ್ನೊಂದು ಎರಡು ಹೌದಾ?
ಒಂದೇ ಸೈಡ್ ಇಲ್ಲ, ಎರಡು ಸೈಡ್ ಇಟ್ಟಿಲ್ಲ.
ಏಯ್ ದೀಪ ಬರ್ರಿ. ಒಂದು ಸೈಡ್ ಇಕ್ಬೇಕಾ, ಎರಡು ಸೈಡ್ ಇಕ್ಬೇಕಾ?
ಹಾಂ, ಒಂದು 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 ಸೈಡ್ ಮಾತ್ರ.
ಬರ್ರಿ.
ವಿಭೂತಿ ಕುಸ್ಕು.
ನಾನ್ ವೆಜ್ ಇಟ್ಟರೆ ಮೂರು,
ಸ್ವಾಮಿದು.
ಹಾಂ ಹಾಂ, ಚೇಂಜ್ ಮಾಡಿ.
ವೆಜ್ಜಿಗೆ ಮಾತ್ರ ಒಂದೇ, ಒಂದೆರಡು.
ಮಾಡ್ತಾರೆ ನಾನ್ ವೆಜ್
ಹಾಂ, ನಾನ್ ವೆಜ್ ಇಟ್ಟಾಗ ಮೂರೆಲೆ ಮೂರು ಇದು ಮಾಡ್ತೀವಿ.
ಹ್ಞೂ.
ಸಿಹಿ ಊಟ ಆದಾಗ ಒಂದೇ ಎಲೆ.
ಸರಿ.
ಏಯ್.
ಆ ಸ್ವಾಮಿಗಳು ಅವ್ರ ಕಡೆ ಪದ್ಧತಿ ಪ್ರಕಾರ ವಿಭೂತಿ ಇಡ್ತಾರಂತೆ. ಸೊ ಹಾಗಾಗಿ ಎಲ್ರಿಗೂ ವಿಭೂತಿ ನೀಡ್ತಾಯಿದ್ರು. ನಾವೆಲ್ಲರೂ ವಿಭೂತಿ ಇಕ್ಕಿಸ್ಕೊತಾ ಇದ್ದೋ.
ಅದೇ ಚಿಕ್ಕದ ದೊಡ್ಡ ಮಾಡ್ಕೊಬ.
ಅವ್ರು ನಾವು ಅಡ್ಡ ಅಂತ ಗೊತ್ತಲ್ಲ, ಹಾಗಾಗಿ ಅವ್ರದ್ದು ಉದ್ದ ಅಂತ ಹೇಳ್ತಾರಲ್ಲ, ಆ ಥರ.
ಜಯ.
ಪೂಜೆ ಸ್ಟಾರ್ಟ್ ಆಯಿತು ನೋಡಿ.
ಧೃತಿ, ಏನಾಯ್ತು ಅಂತ? ಮೂಳೆ ಮುರಿತಾ?
ಮಾಡ್ಕೊಳ್ಳೆ ಮಾಡು.
ಹೂ ಇಸ್ಕೊ, ಹೂ ಇಸ್ಕಮ್ಮ.
తీసుಕೊಂಡು ಅವಳೆ ಎತ್ಕೊಂಡು.
ರೋಸ್ ಬೇಕಂತ ರೋಸ್ ಎತ್ಕೊಂಡೆ. ಮುಟ್ಕೋ. ಏ ಏ.
ದೇವರಿಗೆ ಊಟದ ಎಡೆ ಎಲ್ಲ ಇಟ್ಟಾಯಿತು. ಸೊ ಹೋಟ್ಲಿಂದ ಊಟ ತರಿಸಿದ್ರು. ಹಾಗಾಗಿ ಏನೇನು ತರಿಸಿದ್ದಾರೆ ಅಂತ ನಮ್ಮ ಅಕ್ಕ ಇನಾಗ್ರೇಷನ್ ಮಾಡೋ ಥರ ರೇಂಜಿಗೆ ಇನಾಗ್ರೇಷನ್ ಮಾಡ್ತಾಯಿದ್ರು. ಸೊ ಎಲ್ಲ ಓಪನ್ ಮಾಡ್ತಾಯಿದ್ರು. ಐಟಮಲ್ಲಿ ಎಲ್ಲರಿಗೂ ಊಟ ಬಡಿಸೋಣ, ಟೈಮ್ ಆಗಿದೆ, ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿದೆ ಅಂತ ಎಲ್ಲರೂ ತೆಗೆದು ಅರೇಂಜ್ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ಪೂಜೆ ನಡೀತಿತ್ತಲ್ಲ, ನಾವು ಎಲ್ಲ ಪೂಜೆ ಹತ್ರ ನಿಂತ್ಕೋಬೇಕಂತ ಏನೂ ಅರೇಂಜ್ ಮಾಡ್ಕೊಂಡಿರಲಿಲ್ಲ. ಆಗ್ತಾನೆ ಊಟ ಬಂದಿತ್ತು. ಸೊ ನಾನು ಹೋದೆ ಹೆಲ್ಪ್ ಮಾಡೋಣ ಏನಾದರೂ ಅಂತ, ಏನೇನು ತಂದಿದ್ದಾರೆ ಅಂತ ಹಂಗೆ ನೋಡಿಕೊಂಡು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋನು ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಐಟಮ್ಸ್ನೆಲ್ಲ ಅರೇಂಜ್ ಮಾಡಿಟ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಕೊಡೋಣ, ಎಲ್ಲರಿಗೂ ಮಿಸ್ ಆಗಬಾರ್ದು ಏನೋ ಐಟಮ್ ತಂದಿರೋದ್ರಲ್ಲಿ ಅಂದ್ಬಿಟ್ಟು ಎಲ್ಲ ಐಟಮ್ನು ತೊಗೊಂಡು ಎತ್ತಿಟ್ಕೋತಾ ಇದ್ದು. ನಾನು ಹಂಗೆ ಒಂದು ಸಲ ರ್ಯಾಂಡಮ್ ಹಂಗೆ ಏನೇನು ತರಿಸಿದ್ರು ಅಂತ ಹಂಗೆ ಒಂದು ಕ್ವಿಕ್ಕಾಗಿ ಒಂದು ವೀಡಿಯೋ ತೋರಿಸ್ಬಿಡ್ತೀನಿ ನೋಡಿ. ಕೋಸಂಬರಿ ತರಿಸಿದ್ರು ಆ್ಯಸ್ ಯೂಶುವಲ್, ಒಂದೆರಡು ಥರ ಪಲ್ಯ ತರಿಸಿದ್ರು, ಕೋಸಂಬರಿ ಒಂದು, ತೊಂಡೆಕಾಯಿ ಪಲ್ಯ ಒಂದು ತರಿಸಿದ್ರು. ಆಮೇಲೆ ಹೆಸರುಬೇಳೆ ಇರಲಿಲ್ಲ, ಸೊ ಪಲಾವ್ ಇತ್ತು, ಗೀ ರೈಸ್ ಇತ್ತು, ಪಾಯಸ ಇತ್ತು. ಮೀನ್ಸ್ ನಾವು ಖೀರ್ ಅನ್ನಲ್ಲ, ನಾವು ಆಲ್ಮೋಸ್ಟ್ ಅಲ್ಲಿ ಪಾಯಸನೇ ಅಂತ ಹೇಳೋದು. ಸೊ ಹಾಗಾಗಿ ಪಾಯಸನೇ ಅಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ. ಎಲ್ಲರೂ ಇತ್ತು, ಮಕ್ಕಳೆಲ್ಲ ಗೊತ್ತಲ್ಲ, ಮಕ್ಕಳಿರೋ ಮನೇಲಂತೂ ನಾನು ಊಟ ಬಡಿಸ್ತೀನಿ, ನಾನು ಉಪ್ಪಾಕ್ತೀನಿ, ನಾನು ನೀರು ಕೊಡ್ತೀನಿ ಅಂತ ಕೇಳ್ತಾನೆ ಇರ್ತಾರೆ. ನಾವು ಕೂಡ ಇದೇ ಥರ ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಊಟ ಬಡಿಸ್ತೀನಿ ಅಂತ ಹೇಳ್ತಾ ಇದ್ದೋ ಅನಿಸುತ್ತೆ. ನಾವಂತೂ ಹಂಗೆ ಮಾಡ್ತಿದ್ದೋ, ನೀವು ಹೇಗೆ ಮಾಡ್ತಿದ್ರು ಅಂತ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವಂತೂ ಹೀಗೆ ಮಾಡ್ತಿದ್ದೋ. ಸೊ ಹಂಗಾಗಿ ಎಲ್ಲರೂ ಮಕ್ಕಳು ಕೂಡ ನಾನು ಊಟ ಬಡಿಸ್ತೀನಿ ಅಂತಿರೋ, ನಾವು ಇಲ್ಲ ನಾವು ಊಟ ಬಡಿಸ್ತೀವಿ, ನೀವು ಕೂತ್ಕೊಳ್ಳಿ ಫಸ್ಟು, ನೀವು ಊಟ ಮುಗಿಸ್ಬಿಡಿ ಅಂತ ಹೇಳಿ ಊಟ ಮುಗಿಸ್ಲಿ ಅಂತ ಅವ್ರನ್ನ ಕೂರಿಸಿದ್ದು. ಮಕ್ಕಳನ್ನೇ ಸ್ವಲ್ಪ ಫಸ್ಟ್ ಕೂರಿಸಿದ್ದು. ಅವ್ರದ್ದೆಲ್ಲ ಕೂತ್ಕೊಂಡು ಊಟ ಎಲ್ಲ ಮುಗೀತು. ಅವ್ರದ್ದು ಊಟ ಎಲ್ಲ ಅವ್ರದ್ದಾಗಿದ ತಕ್ಷಣ ನೆಕ್ಸ್ಟ್ ನಾನು ಕೂತ್ಕೊಂಡೆ ಊಟ ಮಾಡೋಣ ಅಂತ. ಸ್ವಲ್ಪ ಜನ ಬರಬೇಕಾಗಿತ್ತು ಹೇಳಿದರು ಫ್ಯಾಮಿಲಿಲಿ ಎಲ್ಲರಿಗೂ ಕೂಡ. ಯಾಕಂದರೆ ಮಳೆ ಬರ್ತಿರೋದ್ರಿಂದ ಎಷ್ಟು ತುಂಬ ಜೋರು ಮಳೆ ಬರ್ತಾಯಿತ್ತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತುಂಬ ಜೋರು ಮಳೆ ಬರ್ತಾಯಿತ್ತು. ಸ್ವಲ್ಪ ನಂದು ಮಳೆ ನಿಂತಿರೋದ್ರಿಂದ ನಾನೊಬ್ಬಳು ಮಾತ್ರ ಬಂದಿದ್ದೆ ಮನೆಯಿಂದ. ಮನೆಯಿಂದ ಅಂದರೆ ನಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇದ್ದೀವೋ ನಮ್ಮ ಮನೇಲಿ ಅವ್ರು ಮಾತ್ರ ನಾವು ಬಂದಿದ್ದು, ಬೇರೆಯವ್ರು ಯಾರು ನನ್ನ ಫ್ಯಾಮಿಲಿಯವ್ರು ಯಾರೂ ಬಂದಿರಲಿಲ್ಲ. ಫೋನ್ ಮಾಡಿದ್ದೆ ನಾನು ಎಲ್ರಿಗೂ, ಅವರು ಮಳೆ ನಿಲ್ಲಿ, ಮಳೆ ಬರ್ತಾಯಿದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರು. ಸೊ ಹಾಗಾಗಿ ನಂದು ಊಟ ಮುಗಿಸೋ ಅಷ್ಟೊತ್ತಿಗೆ ಬೆಳಗ್ಗೆ ಒಬ್ಬರು ಪುರೋಹಿತರು ಬಂದಿದ್ರಂತೆ. ಅವರು ಹೋಮ ಮಾಡಿಸಿದ್ರು, ಗಣಪತಿ ಹೋಮನ. ಅವ್ರು ಪುರೋಹಿತರು ಬಂದು ರಾತ್ರಿನೇ ಕದಲಿಸ್ಬಿಡ್ತೀನಮ್ಮ ಅಂತ ಹೇಳಿದ್ರು ಅನಿಸುತ್ತೆ. ಅವ್ರು ಬಂದು ಅವ್ರ ಕೆಲಸ ಏನಿದೆಯೋ ಕದಲಿಸೋದು ಅದು ಅದು ಮಾಡ್ತಾಯಿದ್ರು. ನಮಗೆ ಆರತಿ ಮಾಡಿ ಅಂತ ಹೇಳಿದ್ರು. ನಾನು ಅಕ್ಕನ ಜೊತೆ ಅವ್ರ ಜೊತೆ ಸೇರಿ 5 ಜನ ಮುತ್ತೈದೆಯರು ಆರತಿ ಮಾಡಬೇಕಲ್ಲ ಅಂತ ಗಣಪತಿಗೆಲ್ಲ ಆರತಿ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಅವರು ಊಟಕ್ಕೆ ಕುತ್ಕೊಂಡ್ರು. ನಾನು ನಮ್ಮ ಫ್ಯಾಮಿಲಿ ಯಾರು ಬಂದಿರಲಿಲ್ವೋ ಅವ್ರಿಗೆ ಕಾಲ್ ಮಾಡಿ ಹೇಳಿದೆ ಬನ್ನಿ ಅಂತ. ಕಳ್ಸಿದ ನೀರನ್ನೆಲ್ಲ ತೆಗಿತಿದ್ರು ಅವರು. ತುಂಬ ಮಳೆ ಸ್ಟಾರ್ಟ್ ಆಗೋಯ್ತು ಮತ್ತೆ.
ನೋಡ ಶಶಾಂಕ್.
ಹಾಗಾಗಿ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅವ್ರ ಮನೆಯಿಂದ ನಾನು ಹೊರಟೆ.
ಇದಾಗಿತ್ತು ನನ್ನ vlog. Thank you for watching. See you the next vlog. Next ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಜೊತೆ ಬರ್ತೀನಿ. Thank you. Please subscribe ಮಾಡ್ಕೊಂಡು ನೋಡಿ.